ನಮಸ್ಕಾರ ಎಲ್ಲರಿಗೂ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಡಿಸ್ಕಸ್ ಮಾಡ್ತಿರೋ ಟಾಪಿಕ್ ಏನಪ್ಪಾ ಅಂತಂದ್ರೆ, law of assumption ಅನ್ನೋದು ಯಾಕೆ ಇಷ್ಟೊಂದು ಪವರ್ಫುಲ್ ಇದೆ ಅಂತ ನೆವಿಲ್ ಯಾವಾಗಲೂ ಹೇಳ್ತಾ ಇದ್ರು ಮತ್ತು ಕೆಲವೊಂದು ದೃಷ್ಟಾಂತಗಳ ಮೂಲಕ ಅವ್ರ ಲೈಫಲ್ಲಿ ನಡೆದಿರ್ತಕ್ಕಂಥದ್ದು ಅವರು ಹೇಳ್ತಾ ಹೋಗ್ತಾರೆ. ಹೆಂಗೆ ಸಡನ್ ಆಗಿ ಈ ರಿಯಾಲಿಟಿಗಳನ್ನ ಚೇಂಜ್ ಮಾಡ್ಬೋದು, ಹೆಂಗೆ ಸಡನ್ ಆಗಿ ಇನ್ಸ್ಟಂಟ್ಲಿ ಕ್ವಾಂಟಮ್ ಜಂಪ್ ಅಂತ ಕರೀತಾರಲ್ಲ ಈ ತರ, ಮತ್ತೆ ಹೆಂಗ್ ಮಾಡ್ಬಿಡ್ಬೋದು ಮತ್ತು ಇದರ ಹಿಂದಿನ ವಿಜ್ಞಾನ ಏನು ಅಂತ ಹೇಳೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಇಂಟ್ರೊಡಕ್ಷನ್ ಅಲ್ಲಿ ನೆವಿಲ್ ಅವರು ಪವರ್ ಆಫ್ ಅವೇರ್ನೆಸ್ ಅಂತ ಒಂದು ಬುಕ್ ಇದೆಯಲ್ಲ ಅವ್ರದ್ದು, ಅದರಲ್ಲಿ ಈ ತರ ಒಂದು ಹೇಳ್ತಾ ಹೋಗ್ತಾರೆ ಸೆಂಟೆನ್ಸ್ಗಳು. ಏನಿದು ಡ್ರಾಮಾ ಆಫ್ ಲೈಫ್, ನಮ್ದು ಒಂದು ನಾಟಕ ಇದೆಯಲ್ಲ ಲೈಫ್ ಅನ್ನೋ ಒಂದು ಡ್ರಾಮಾ, ಏನಿದು ಅಂತ ಹೇಳಿದಾಗ this is nothing but our interpretation ಅಥವಾ ನಮ್ಮ ಅಸಂಪ್ಷನ್ಸ್ ಅಂತ ಹೇಳ್ತಾರೆ. ಈಗ ಒಂದಕ್ಕೆ ಯಾವುದಕ್ಕೂ ಅರ್ಥ ಇಲ್ಲ, ಒಬ್ರಿಗೆ ಯಾರಿಗೂ ಅರ್ಥ ಇಲ್ಲ, ಒಂದು ಘಟನೆ ಯಾವುದಕ್ಕೂ ಒಂದು ಅರ್ಥ ಇಲ್ಲ. ಮತ್ತೆ ಎಲ್ಲಿಂದ ಬಂತು ಅರ್ಥ ಅಂದ್ರೆ ನಾವು ಅದನ್ನ ಅಸ್ಯೂಮ್ ಮಾಡ್ತಾ ಇದ್ದೀವಿ, ನಾವು ಅದನ್ನ ಅದಕ್ಕೆ ಶಕ್ತಿ ಕೊಟ್ಟು ಅದಕ್ಕೊಂದು ರೂಪ ಕೊಟ್ಟು ಅದಕ್ಕೊಂದು ಅರ್ಥ ಕೊಡ್ತಾ ಇದೀವಿ ಒಂದು ಘಟನೆಗೆ, ಒಂದು ಇವೆಂಟ್ಗೆ, ಒಂದು ಮನುಷ್ಯರಿಗೆ ಅಂತ ಅವರು ಹೇಳ್ತಾ ಹೋಗ್ತಾರೆ. ಮತ್ತು ಅವರು ನೆಕ್ಸ್ಟ್ ಸೆಂಟೆನ್ಸ್ಗಳಲ್ಲಿ ಯಾವ ತರ ಹೇಳ್ತಾರೆ ಅಂತಂದ್ರೆ ಆ ಬುಕ್ಕಲ್ಲಿ, ಈಗ ಫಾರ್ ಎಕ್ಸಾಂಪಲ್ ನಮ್ಮ ಹತ್ರ ಯಾರೋ ನಿನಗೆ 10 ರೂಪಾಯಿ ಕೊಡ್ತಾರೆ, ಆಯ್ತಾ, ದುಡ್ಡು ಕೊಡ್ತಾರೆ 10 ರೂಪಾಯಿ ತಗೋ ಅಂತ. ಎರಡು ಪಾಸಿಬಿಲಿಟಿ ಇದೆ, ನೀನು ಅದನ್ನ ಖರ್ಚು ಮಾಡ್ಬಿಡ್ಬೋದು 10 ರೂಪಾಯಿನ, ನಿಂಗೆ ಏನ್ ಬೇಕು ಅದನ್ನ ತಗೊಂಡು ಖರ್ಚು ಮಾಡ್ಬಿಡ್ಬೋದು. ಇನ್ನೊಂದು ಪಾಸಿಬಿಲಿಟಿ, ನಿನಗೆ ಇನ್ನೂ ಜಾಸ್ತಿ ಬೇಕು ಅಂತ ಮನಸ್ಸಲ್ಲಿ ಆಸೆ ಇತ್ತಂದ್ರೆ ಹತ್ತಿದನ್ನು ಮಲ್ಟಿಪ್ಲೈ ಮಾಡೋಣ ಅಂತ ನೀ ಅದನ್ನ ಇನ್ವೆಸ್ಟ್ ಮಾಡ್ತೀಯ. 10 ರೂಪಾಯಿನ ಇನ್ವೆಸ್ಟ್ ಮಾಡಿ ಅದನ್ನ ಡಬಲ್ ಮಾಡ್ತೀಯ, ಆಮೇಲೆ ಅದನ್ನ ಫೋರ್ ಟೈಮ್ಸ್ ಮಾಡ್ತೀಯ, ಆಮೇಲೆ ಅದನ್ನ ಜಾಸ್ತಿ ಆಗಂಗೆ ಮಾಡ್ತೀಯ, ಆಯ್ತಾ. ಇದು ಬರೀ ದುಡ್ಡಿನ ವಿಚಾರಕ್ಕಲ್ಲ ಅವ್ರು ಹೇಳ್ತಾ ಹೋಗ್ತಾರೆ ಮುಂದಕ್ಕೆ, ಇದು ಬರೀ ದುಡ್ಡಿನ ವಿಚಾರಕ್ಕಲ್ಲ, ನಮ್ಮ ಚಿಂತನೆಗಳು ಕೂಡ ಇದೇ ತರ ಅಂತ. ನಾವು ಏನೇನು ಚಿಂತನೆ ಮಾಡ್ತೀವಲ್ಲ ಇದನ್ನು ಇನ್ವೆಸ್ಟ್ ಮಾಡಬೇಕು. ಆ ಇನ್ವೆಸ್ಟ್ ಮಾಡೋ ಪ್ರೊಸೆಸ್ಸೇ ಅಸಂಪ್ಷನ್ ಅಂತ, law of assumption ಅಂತ ಹೇಳ್ತಾರಲ್ಲ, ಆ ಒಂದು ಅಸಂಪ್ಷನ್ ಮಾಡುವ ನಿಯಮ ಅಂತ ಹೇಳಿ. ಮುಂದೆ ನಾವು ಕನಸು ಅಂತ ಏನ್ ಕಾಣ್ತೀವಲ್ಲ, ಅಂದ್ರೆ ಅಸ್ಯೂಮ್ ಮಾಡ್ಕೊಳ್ತೀವಲ್ಲ, ಡ್ರೀಮ್ ಸ್ಟೇಟು, ನನಗೆ ಆ ತರ ಆಗ್ಬೇಕು ಗೋಲು, ನನಗೆ ಇನ್ನೊಂದು 5 ವರ್ಷದಲ್ಲಿ ಈ ತರ ಪ್ಲಾನ್, ಈ ತರ ಪ್ಲಾನ್ ಅಂತ ಯೋಜನೆಗಳಂತ ಏನ್ ಮಾಡ್ತಿರ್ತೀವಲ್ಲ ನಾವು ಮುಂದೆ ಭವಿಷ್ಯದ ಯೋಜನೆಗಳು, ಅದು ಇನ್ವೆಸ್ಟ್ಮೆಂಟ್ ಆಯ್ತಾ. ಯಾವ ರೂಪದಲ್ಲಾಗುತ್ತೆ? ಮನಸ್ಸಿನಲ್ಲಿ ಬರ್ತಕ್ಕಂಥ ಆ ಇಮ್ಯಾಜಿನೇಷನ್, ಆ ಒಂದು ಪ್ಯೂರ್ ಇಮ್ಯಾಜಿನೇಷನ್ ರೂಪದಲ್ಲಿ ಇನ್ವೆಸ್ಟ್ಮೆಂಟ್ಗಳು ಅಂತ ಅವರು ಕನ್ಸಿಡರ್ ಮಾಡ್ತಾರೆ. ಹಂಗೆ ಎಲ್ಲರೂ ಮಾಡ್ಬೇಕು. ಹಂಗೆ ಮಾಡಿದಾಗ ಈ ಒಂದು ಯೋಚನೆ ಮಾಡ್ತಿದ್ದೀನಲ್ಲ ಇವಾಗ, ಕೆಟ್ಟ ಯೋಚನೆ ಮಾಡ್ತಿದ್ದೀನಿ, ಇದನ್ನ ಇನ್ವೆಸ್ಟ್ ಮಾಡಿದ್ರೆ ಮುಂದೆ ಏನಾಗುತ್ತೆ? ಇನ್ವೆಸ್ಟ್ಮೆಂಟ್ ಅನ್ನೋದು ಒಂಥರ ಹಾರ್ವೆಸ್ಟ್ ಇದ್ದಂಗೆ. ನೀನು ಒಂದು ಸ್ಮಾಲ್ ಒಂದು ಪ್ಲಾಂಟ್ ಅನ್ನ ಬೆಳೆಸಕ್ಕೆ ನಿನ್ಗೆ ಒಂದು ಸೀಡ್ ಬೇಕು. ಆ ಸೀಡ್ ಹಾಕಿದ್ಮೇಲೆ ನಾಳೆ ಅದು ದೊಡ್ಡ ಹೆಮ್ಮರವಾಗಿ ಬೆಳೆಯುತ್ತೆ. So all you need is a simple plan, simple seed, simple idea. ಒಂದೇ ಒಂದು ಐಡಿಯಾನ ಒಬ್ರು ಮನಸ್ಸಲ್ಲಿ ಹಾಕ್ಬಿಡ್ತಂದ್ರೆ, ಅಂದ್ರೆ ಆಸೆ ಅನ್ನೋದು ನೋಡು, ಸಣ್ಣ ಆಸೆನ ನೀನು ಅದನ್ನ ಕಾಡ್ಗಿಚ್ಚಿನ ತರ ಅವ್ರಿಗೆ ಹಚ್ಬಿಟ್ಟೆ ಅಂತಂದ್ರೆ ನಾಳೆ ಧಗ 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 ಅದು ಉರಿದು ಅವ್ರನ್ನ ಈದರ್ ಬ್ರೇಕ್ ಆದ್ರೂ ಮಾಡ್ಬೋದು, ಅವ್ರನ್ನ ದೊಡ್ಡ ಒಂದು ಮನುಷ್ಯನನ್ನ ಮೇಕ್ ತರ ಆದ್ರೂ ಮಾಡ್ಬೋದು. ಆದ್ದರಿಂದ ಒಂದು ಸ್ಮಾಲ್ ಐಡಿಯಾ, ಒಂದು ಸಿಂಪಲ್ ಐಡಿಯಾ ಯಾವ ತರ ನಿಮ್ಮನ್ನ ಒಂದು ಸಿಂಪಲ್ ಇನ್ವೆಸ್ಟ್ಮೆಂಟ್ ಐಡಿಯಾದಲ್ಲಿ ಮಾಡ್ಬಿಟ್ರೆ ಹೆಂಗೆ ನಿನ್ನ ಭವಿಷ್ಯ ಚೇಂಜ್ ಆಗುತ್ತೆ ಅನ್ನೋದ್ರ ಬಗ್ಗೆ ಅವರು ಮಾತಾಡ್ತಾ ಹೋಗ್ತಾರೆ. ಮತ್ತು ಒಂದು ಎಕ್ಸಾಂಪಲ್ ಕೊಡ್ತಾರೆ ಅದೇ ಬುಕ್ಕಲ್ಲಿ ಅವರು ಎಷ್ಟೊಂದು ಲೆಕ್ಚರ್ಸ್ಗಳು ಕೊಟ್ಟಿದ್ದಾರಲ್ಲ ಲಾಸ್ ಏಂಜಲೀಸ್ ಅಲ್ಲಿ, ನ್ಯೂಯಾರ್ಕ್ ಅಲ್ಲಿ ಇರುವಾಗ, ಅಮೆರಿಕದಲ್ಲಿ ಇರುವಾಗ.
ಅವಾಗ ಒಬ್ಬ ಮಹಿಳೆ ಬಂದ್ಬಿಟ್ಟು ಇವ್ರ ಹತ್ರ ಹೇಳ್ತಾಳೆ, ಇದೊಂದು ನಿಜವಾದ ಘಟನೆ, ಆ ಪವರ್ ಆಫ್ ಅವೇರ್ನೆಸ್ ಬುಕ್ಕಲ್ಲಿ ಅವರು ಹೇಳ್ಕೊಂಡಿರೋದು. ಅವಳು ಕಾಸ್ಟ್ಯೂಮ್ ಡಿಸೈನರ್ ಆಗಿರ್ತಾಳೆ, ಆಯ್ತಾ. ಕಾಸ್ಟ್ಯೂಮ್ ಡಿಸೈನರ್ ಆಗಿರುವಾಗ ಥಿಯೇಟರ್ ಪರ್ಫಾರ್ಮೆನ್ಸ್ ಮಾಡ್ತಿರ್ತಾರಲ್ಲ, ಅವಾಗೆಲ್ಲ ಮಾಧ್ಯಮಗಳು ಇರಲಿಲ್ಲ, ಇಂಟರ್ನೆಟ್ ಅಂತ. ಅವಾಗ ಥಿಯೇಟರ್ಗಳು ಆ ಥರ ನಾಟಕಗಳು ಈ ಥರ ಮಾಡ್ತಾ ಇದ್ರು. ಸೊ ಅವಳು ಆ ಥರ ಮಾಡುವಾಗ ಅವಳಿಗೆ ಮ್ಯಾನೇಜರ್ ಇದ್ದ, ಯಾವ ಥರ ಇದು ಮಾಡಬೇಕು ಆರ್ಟಿಸ್ಟ್ಗಳನ್ನ, ಯಾವ ಥರ ಮೇಕಪ್, ಆ ಥರ ಕಾಸ್ಟ್ಯೂಮ್ ಡಿಸೈನರ್ಸ್ ಎಲ್ಲ ಮಾಡ್ತಾರಲ್ಲ ಹಂಗೆ ಸ್ವಲ್ಪ ಪ್ರೆಷರ್ ಮಾಡ್ತಾ ಇದ್ದೆ ಯಾವಾಗಲೂ ಅವಳಿಗೆ ನೆಗೆಟಿವ್ ಮಾತಾಡೋದು, ಆಮೇಲೆ ಅವಳಿಗೆ ವರ್ಕ್ ಪ್ಲೇಸಲ್ಲಿ ಏನೋ ಹರ್ಟ್ ಆಗಿ ಮಾತಾಡೋದು, ಸೊ ಒಂಥರ ನೋವಾಗೋ ಥರ ಬಿಹೇವ್ ಮಾಡ್ತಾ ಇದ್ದ. ಅದನ್ನ ಬಂದು ನೆವಿಲ್ ಹತ್ರ ಹೇಳ್ತಾರೆ, ಹಿಂಗೆ ಅವರ ಲೆಕ್ಚರ್ ಕೇಳ್ತಿರ್ತಾಳೆ, ಈ ಥರ ನನಗೆ ಕಷ್ಟ ಇದೆ, ನೀವು law of assumption, law of assumption ಅಂತ ಹೇಳ್ತೀರಿ, ಹೆಂಗೆ ಇದನ್ನ ಅಸ್ಯೂಮ್ ಮಾಡಿದ ತಕ್ಷಣ ಅವ್ರು ಹೆಂಗೆ ಚೇಂಜ್ ಆಗ್ಬಿಡ್ತಾರೆ ಮನುಷ್ಯರು, ನನಗೆ ಹಿಂಗೆ ಒಬ್ರು ಕಿರಿಕಿರಿ ಮಾಡ್ತಾ ಇದ್ದಾರೆ ಅಂತ. ಇದು ಅವಳಿಗಷ್ಟೇ, ನಮ್ಮ ಲೈಫಲ್ಲೂ ಯಾರೋ ಒಬ್ರು ಈ ಥರ ಇರ್ತಾರೆ, ಅಥವಾ ಇಂಡೈರೆಕ್ಟ್ಲಿ ಡೈರೆಕ್ಟ್ಲಿ ನಮಗೆ ಈ ಥರ ಒಂದು ಸಿಚುವೇಶನ್ಗಳು ನಾವು ಹೋಗಿರ್ತೀವಿ, ಈ ಥರ ಸಿಚುವೇಶನ್ಗಳು ನಾವು ಸಿಗಾಕೊಂಡಿರ್ತೀವಿ, ಆಯ್ತಾ. ಸೊ ಏನಾಯ್ತು ಇಲ್ಲಿ, ಅವ್ರು ಹೇಳ್ತಾರೆ ನೆವಿಲ್, ಇದು ನೀನೇ ಕ್ರಿಯೇಟ್ ಮಾಡಿದ್ದೆಲ್ಲ ಸಿಚುವೇಶನ್ ಅಂತ. ಅವಾಗ ಅವಳಿಗೆ ಆಶ್ಚರ್ಯ ಆಗುತ್ತೆ, ಹೆಂಗೆ ನಾನು ಕ್ರಿಯೇಟ್ ಮಾಡಕ್ ಸಾಧ್ಯ, ಅವನು ಹಂಗೆ ಮಾತಾಡ್ತಾನೆ ನನಗೆ, ನನ್ನ ಮ್ಯಾನೇಜರು, ನಾನೇನೋ ಅವಳಿಗೆ ಇದು ಮಾಡೋಕ್ಕಾಗಲ್ಲ, ನಾನು ಎದುರಿ ಮಾತಾಡಿದ್ರೆ ಮತ್ತೆ ನನ್ನ ಜಾಬ್ ಹೋಗ್ಬಿಡುತ್ತೆ, ಸೊ ನನಗೆ ನಾನು ಒಂಥರ ಏನು ಬಡವನ ಸಿಟ್ಟು ದವಡೆಗೆ ಮೂಲ ಅಂತ ಹೇಳ್ತಾರಲ್ಲ, ಸೊ ಆ ಥರ ಒಂದು ಸ್ಥಿತಿಯಲ್ಲಿ ನಾನು ಹೋಗ್ಬಿಟ್ಟಿದ್ದೀನಿ, ಏನು ಮಾಡೋಕ್ಕೂ ಆಗ್ತಾ ಇಲ್ಲ ಅಂತ. ಅವಾಗ ನೆವಿಲ್ ಪರಿಪರಿಯಾಗಿ ಬಿಡಿಸಿ ಬಿಡಿಸಿ ಹೇಳ್ತಾಳೆ ಹೇಳ್ತಾರೆ ಆ ಮಹಿಳೆಗೆ, ಯಾಕೆ ಯಾಕೆ ಅಂತಂದ್ರೆ, ನೀನು ಅವನ ಜೊತೆ ಡೈರೆಕ್ಟ್ ಆಗಿ ಏನು ಮಾತಾಡಲ್ಲ, ಆದ್ರೆ ದಿನ ಮನೆಗೆ ವಾಪಸ್ ಬರ್ತೀಯಲ್ಲ ವೇಯಲ್ಲಿ, ಅವಾಗ ನೀನನ್ನ ಏನ್ ಅನ್ಕೊಳ್ತೀಯ ಅಂತಂದಾಗ ಅವಾಗ ಅವಳು ಅಂತಾಳೆ, ನಾನು ಅವನು ನನಗೆ ಎಷ್ಟು ಒಂದು ಇರಿಟೇಟ್ ಮಾಡ್ತಾನೆ ಅನ್ನೋದನ್ನ ಯೋಚನೆ ಮಾಡ್ತೀನಿ, ಹಂಗೆ ಮಾಡಬಾರ್ದು ಮಾಡಬಾರ್ದು ಅಂತೇಳಿ ನಾನು ತುಂಬಾ ಅನ್ಕೊಳ್ತಾ ಇರ್ತೀನಿ, ಆದ್ರೂ ಅದು ಏನೂ ಆಗೋದಿಲ್ಲ ಅಂತ. ಅದೇ ನೀನ್ ಮಾಡೋ ಮಿಸ್ಟೇಕು ಅಂತ. ಅಂದ್ರೆ ಪವರ್ ಆಫ್ ಅವೇರ್ನೆಸ್ ಅಂದ್ರೆ ಯಾವುದಕ್ಕೆ ಅವೇರ್ ಆಗಿದ್ದೀಯಾ, ನಿನ್ನ ಇನ್ನರ್ ಕಾನ್ವರ್ಸೇಷನ್, ನಿನ್ನ ಒಳತನ, ನೀನು ಒಬ್ಬರ ಬಗ್ಗೆ ಒಳಗೆ ಏನ್ ಮಾತಾಡ್ತೀಯಲ್ಲ ಅದು ಅದೇ ನಿನಗೆ ಎದುರಿಗೆ ಮ್ಯಾನಿಫೆಸ್ಟ್ ಆಗ್ತಾ ಇದೆ. ಹಿಂಗೆ ನೀನು ಅಸಂಪ್ಷನ್ ಮಾಡ್ತೀಯ, ಅವ್ನು ಹಿಂಗೆ, ಅವ್ನ ಮ್ಯಾನೇಜರ್ ಹಿಂಗೆ, ಅವನ ಕ್ವಾಲಿಟಿನೇ ಹಿಂಗೆ, ಅವನು ಚೇಂಜ್ ಆಗಲ್ಲ ಜೀವನದಲ್ಲಿ, ಅವನೊಬ್ಬ ಹಿಂಗೆ ರಫ್ ಮನುಷ್ಯ ಅಂತ ಅನ್ಕೊಂತಾ ಅನ್ಕೊಂತ ನಿನ್ನಷ್ಟೇ ನೀನೆ ಅದನ್ನ ಕ್ರಿಯೇಟ್ ಮಾಡಿದ್ಯಾ. ಕ್ವಾಂಟಮ್ ಕ್ರಿಯೇಷನ್ ಆಗಿದೆ ಇದು. ಪ್ರತಿಯೊಂದು ಯೋಚನೆ ಏನ್ ಹೇಳಿದೆ, one simple idea, one simple seed ಇಂದ ದೊಡ್ಡ ಹೆಮ್ಮರ ಆಗುತ್ತೆ. ಹೆಮ್ಮರ ಅನ್ನೋದು ರಿಯಾಲಿಟಿ. ಒನ್ ಸಿಂಪಲ್ ಐಡಿಯಾ ಅಂದ್ರೆ ಒಂದು ಅಸಂಪ್ಷನ್, ಒಂದು ಇಮ್ಯಾಜಿನೇಷನ್. ಸೊ ಲೈಕ್ ಅವಾಗ ಅವಳು ಹೇಳ್ತಾಳೆ, ಅವಳು ಹೇಳ್ತಾಳೆ, ಇಲ್ಲ ನಾ ಹಿಂಗೆಲ್ಲ ಇನ್ನರ್ ಕಾನ್ವರ್ಸೇಷನ್ ಮಾಡ್ಕೊಳ್ಳಲ್ಲ ಅಂತ ಹೇಳಿ. ಹಂಗಿದ್ದ ಮೇಲೆ ಸುಮ್ ಸುಮ್ಮನೆ ಈಗ ಹೇಗಾಗಕ್ ಸಾಧ್ಯ ಅಂತ ಅವಾಗ ಅವಳು ಕೇಳ್ತಾಳೆ, ಮತ್ತೆ ಇದಕ್ಕೆ ಸೊಲ್ಯೂಷನ್ ಏನು ಅಂತ ಅಂದಾಗ, ಸೊಲ್ಯೂಷನ್ ಏನಂತಂದ್ರೆ, ನೀನು ಕಾನ್ಶಿಯಸ್ಲಿನೋ ಸಬ್ ಕಾನ್ಶಿಯಸ್ಲಿನೋ ನಿನಗೆ ಬೇಡವಾದ ಸಿಚುವೇಶನ್ ಬಗ್ಗೆನೇ ಗಮನ ಕೊಡ್ತಿರ್ತೀಯ. ಇದು ಬರೀ ಅವರ ಆ ಹುಡುಗಿಯ ಒಂದು ಏನು ಲೈಫಲ್ಲಿ ಅಂತಲ್ಲ, ನಮ್ಮ ಲೈಫಲ್ಲೂ ಕೂಡ ನಾವು ಯಾರಿಗೂ ಬಾಯಿ ಬಿಟ್ಟು ಹೇಳದೇ ಇರ್ಬೋದು, ನಾವು ಯಾರಿಗೂ ಹಿಂಗಾಗ್ತಿದೆ ಅಂತ ಹೇಳದೇ ಇರ್ಬೋದು, ಬಟ್ ನಮಗೆ ನಾವು ಒಂದು ಮಾತಾಡ್ಕೊಳ್ತೀವಿ. ಅದಕ್ಕೆ ನಾವು ಇನ್ನರ್ ಕಾನ್ವರ್ಸೇಷನ್ ಅಂತ ಅವರು ಒಂದು ಟರ್ಮ್ ಕಾಯಿನ್ ಮಾಡಿದ್ದಾರೆ ನೆವಿಲ್. ಇನ್ನರ್ ಕಾನ್ವರ್ಸೇಷನ್ ಅಂತಂದ್ರೆ ಒಬ್ಬರ ಬಗ್ಗೆ, ಒಬ್ಬರ ಮನಸ್ಥಿತಿಯ ಬಗ್ಗೆ ಅಥವಾ ಒಂದು ಸ್ಥಿತಿಯ ಬಗ್ಗೆ, ನಮ್ಮ ಮನಸ್ಥಿತಿಯ ಬಗ್ಗೆನೆ ನಾವೇ ನಮಗೆ ಒಂದೇನೋ ಸೆಲ್ಫ್ ಆಗಿ ಅನ್ಕೊಂತಾ ಇರ್ತೀವಿ. ನನ್ನ ಕೈಯಲ್ಲಿ ಆಗಲ್ಲ, ಅವ್ರು ನನಗೆ ಹಿಂಗೆ ಬಿಹೇವ್ ಮಾಡ್ತಾರೆ, ಅವ್ರು ತುಂಬಾ ಚೆನ್ನಾಗಿಲ್ಲ, ಅವರು ನನ್ನನ್ನು ಇಷ್ಟಪಡೋದೇ ಇಲ್ಲ. ಸೊ ಈ ತರ ಯಾರು ನಿಮಗೆ ಈ ತರ ಎಲ್ಲ ಅಸಂಪ್ಷನ್ ಮಾಡು ಅಂತ ಹೇಳಿದ್ದು? ನೀವೇ ಡಿಸೈಡ್ ಮಾಡ್ತಿರೋದು, ನೀವೇ ಒಂದು ಸಿಂಪಲ್ ಐಡಿಯಾವನ್ನ ಹಾಕ್ತಾ ಇರೋದು, ನೀವೇ ಆ ಒಂದು ಬೀಜವನ್ನು ಹಾಕ್ಬಿಟ್ಟು ಅದಕ್ಕೆ ನೀರು ಹಾಕ್ತಾ ಇರೋದು, ಸುಮ್ಮನೆ ಬೇಡವಾದ ಐಡಿಯಾಗಳನ್ನೆಲ್ಲ ಎನ್ಕರೇಜ್ ಮಾಡ್ತಾ ಇರೋದು. ಸೊ ಅವರು ಹೇಳ್ತಾರೆ, ನೀ ದಿನ ಮಲಗುವಾಗ ಏನೇನು ಅವನಲ್ಲಿ ಚೇಂಜ್ ಕಾಣಬೇಕು, ಏನೇನು ಬದಲಾವಣೆ ನೀನು ಮಾಡ್ತೀಯ, ಕಂಪ್ಲೀಟಾಗಿ ಆ ಕಾನ್ವರ್ಸೇಷನ್ನ ಚೇಂಜ್ ಮಾಡಿಬಿಡು ಅಂತ. ಅವಳು ಹಾಗೆ ವಾರ ವಾರಗಟ್ಟಲೆ ತಿಂಗಳಗಟ್ಟಲೆ ಕಳೆಯುತ್ತೆ. ಅವಳು ಹಾಗೆ ಇನ್ನರ್ ಕಾನ್ವರ್ಸೇಷನ್ನ ಚೇಂಜ್ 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 ಮಾಡ್ತಾ ಬಂದಾಗ ಸಡನ್ಲಿ ಸ್ವಲ್ಪ ದಿನಗಳಾದ ಮೇಲೆ ಅವನ ಆ ಒಂದು ರಫ್ ಏನು ಬಿಹೇವಿಯರ್ ಇತ್ತು ಅದು ಚೇಂಜ್ ಆಯಿತು ಅಂತ ಹೇಳಿ ಅವಳು ದಾಖಲೆ ಅವರು ಆ ಬುಕ್ಕಲ್ಲಿ ಬರೀತಾರೆ. ಸೊ ಕೇಳಿದವ್ರಿಗೆ ಹೆಂಗೆ ಅನ್ಸ್ಬಿಡುತ್ತೆ, ಹಂಗಿದ್ಮೇಲೆ ನಾವು ಒಳಗಡೆ ಇನ್ನರ್ ಕಾನ್ವರ್ಸೇಷನ್ ಮಾಡಿದ ತಕ್ಷಣ ಹೊರಗಡೆ ಒಬ್ಬ ವ್ಯಕ್ತಿ ಕೈಗೊಂಬೆ ಥರ ಆಟ ಆಡ್ತಾನೆ ಅಂತಂದ್ರೆ ನಾವು ಯಾರನ್ನ ಹೆಂಗ್ ಬೇಕು ಹಂಗೆ ಆಟ ಆಡಿಸ್ಬಿಡ್ಬೋದಾಗಿತ್ತು ಅಲ್ವಾ? ಸೊ ಅಂದಮೇಲೆ ಇಷ್ಟೇ ಅಲ್ಲ law of assumption ಅಂತ ಇಲ್ಲೇ ಗೊತ್ತಾಗುತ್ತೆ. ನಮ್ಮ ಕೈಯಲ್ಲಿ ಅಷ್ಟೊಂದು ಪವರ್ ಇದ್ಬಿಟ್ಟಿದ್ರೆ, ಎಲ್ಲರನ್ನೂ ನಾವು ಅನ್ಕಂಡಂಗೆ ಚೇಂಜ್ ಮಾಡಂಗಿದ್ರೆ ನಾವು ಲೈಕ್ ಏನೋ ಆಗ್ಬಿಡ್ತಿದ್ವಿ, ಬೇರೆ ಲೆವೆಲ್ಗೆ ಹೋಗ್ಬಿಡ್ತಿದ್ವಿ. ಸೊ ಇಲ್ಲಿ ಬರೋದೊಂದು ಇಂಟ್ರೆಸ್ಟಿಂಗ್ ಸಂಗತಿ ಏನಪ್ಪಾ ಅಂತಂದ್ರೆ ರಿಯಾಲಿಟಿ ಟ್ರಾನ್ಸರ್ಫಿಂಗ್ ಅಂತ. ಇದನ್ನ ರಷ್ಯಾದಲ್ಲಿ ಸೋವಿಯತ್ ಯೂನಿಯನ್ ಇತ್ತಲ್ಲ ಆಗಿನ ಕಾಲದಲ್ಲಿ, ಅವಾಗ ವಾಡಿಮ್ ಝೀಲಂಡ್ ಅಂತ ಹೇಳಿ ಒಬ್ಬ ಕ್ವಾಂಟಮ್ ಫಿಸಿಸಿಸ್ಟ್ ಇದ್ರು. ಇವರು ರಿಯಾಲಿಟಿ ಟ್ರಾನ್ಸರ್ಫಿಂಗ್ ಅಂತ ರಷ್ಯನ್ ಭಾಷೆಯಲ್ಲಿ ಒಂದು ಬುಕ್ ಅನ್ನ ಬರೆದಿದ್ದಾರೆ. ಇದರಲ್ಲಿ ಕೆಲವೊಂದು ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾರೆ. ಯಾಕೆ ಈ law of assumption ವರ್ಕ್ ಆಯ್ತು, ಆ ಹುಡುಗಿಯಲ್ಲಿ ವರ್ಕ್ ಆಯ್ತು ಇವಾಗ, ಹಾಗೆ ನಮ್ಮ ಲೈಫಲ್ಲಿ ವರ್ಕ್ ಆಗ್ಬೇಕಂದ್ರೆ ಏನು ಅಂತ ಹೇಳಿ ಆ ರಿಯಾಲಿಟಿ ಟ್ರಾನ್ಸರ್ಫಿಂಗ್ ಬುಕ್ ಅಲ್ಲಿ ಬರೆದಿದ್ದಾರೆ. ಅದರಲ್ಲಿ ಕೆಲವೊಂದು ಮಾಹಿತಿಗಳು ಈ ತರ ಕೊಡ್ತಾ ಹೋಗ್ತಾರೆ ಅವರು. ನಮ್ಮ ಹೊರಗಿನ ಪ್ರಪಂಚ ಎರಡು ಪ್ರಪಂಚಗಳಿಂದ ಮಾಡಲ್ಪಟ್ಟಿದೆ. ಅಂದ್ರೆ ಒಂದೇ ಪ್ರಪಂಚ ಕಾಣುತ್ತೆ ಹೊರಕ್ಕೆ, ಎರಡು ಸಂಗತಿಗಳಿಂದ ಮಾಡಲ್ಪಟ್ಟಿರುತ್ತೆ. ಒಂದು ಅಬ್ಸರ್ವಬಲ್ ಮ್ಯಾಟರ್ ಅಂತಂದ್ರೆ ದ್ರವ್ಯ, ಹೊರಗೇನ್ ಕಾಣುತ್ತೆ ವಸ್ತುಗಳು, 3D ಜಗತ್ತು, ಮರ ಗಿಡ, 3D solid ಆಗಿರ್ತಕ್ಕಂಥ ಘನ ದ್ರವ್ಯ, ಮ್ಯಾಟರ್, ಅಬ್ಸರ್ವಬಲ್ ಮ್ಯಾಟರ್. ಇನ್ನೊಂದು ಸ್ಪೇಸ್ ವೇರಿಯೇಷನ್ಸ್ ಅಥವಾ ಕ್ವಾಂಟಮ್ ಫೀಲ್ಡ್ಸ್ ಅಂತ ಅವರು ಕರೆದ್ರು. ಏನಿದು ಪದ ತುಂಬಾ ಕಷ್ಟ ಆಗ್ತದೆ, ಸ್ಪೇಸ್ ವೇರಿಯೇಷನ್ಸ್ ಅಂತೆ, ಕ್ವಾಂಟಮ್ ಫೀಲ್ಡ್ ಅಂತೆ ಅಂತ. ಸಿಂಪಲ್ ಎಕ್ಸಾಂಪಲ್ ಒಂದಿಗೆ ನಾನು ಹೇಳ್ತಾ ಹೋಗ್ತೀನಿ. ಒಂದು ಕನ್ನಡಿ ಆಯ್ತಾ, ಮಿರರ್ ಮುಂದೆ ನೀವು ನಿಂತಿದ್ದೀರಿ. ಮಿರರಲ್ಲಿ ಏನ್ ಕಾಣ್ತಾ ಇದೆ? ನೀವು ಹೊರಗಡೆ ಯಾರು ನಿಂತಿದ್ದೀರೋ ಅವರೇ ಮಿರರಲ್ಲಿ ಕಾಣ್ತಾ ಇದ್ದೀರಿ ಅಂತ ನೀವು ಹೇಳ್ತೀರಿ ಆಯ್ತಾ. ಆ ಬುಕ್ಕಲ್ಲಿ ಪ್ರಸ್ತಾಪ ಮಾಡ್ತಾರೆ ಅವರು, ವಾಡಿಮ್ ಝೀಲಂಡ್ ಅವರು, ಕನ್ನಡಿ ನಿನ್ನ ರಿಫ್ಲೆಕ್ಷನ್, ನಿನ್ನ 3D ಜಗತ್ತಿನಲ್ಲಿ ಏನು ಯೋಚನೆ ಮಾಡ್ತೀಯ ಅದು ನಿನ್ನ ರಿಫ್ಲೆಕ್ಷನ್ ಅಂತ.
3D reality ತರ ಕನ್ನಡಿ ಅಂತ. ಆದ್ರೆ ಕನ್ನಡಿಯ ರಿಫ್ಲೆಕ್ಷನ್ ಇದೆಯಲ್ಲ, ಪ್ರತಿಬಿಂಬ, ಆ ನಿಮ್ಮ ಪ್ರತಿಬಿಂಬ ಇರುತ್ತಲ್ಲ ಕನ್ನಡಿಯಲ್ಲಿ, ಕನ್ನಡಿಯ ಹಿಂದೆ ಅನಂತ ಇನ್ಫೈನೈಟ್ ಪಾಸಿಬಿಲಿಟಿ ಇದಾವೆ, ಇನ್ಫೈನೈಟ್ ಫಿಗರ್ಸ್ ಇದಾವೆ ನಿಮ್ ತರದ್ದೇ. ಆ ಒಂದು ಫಿಗರ್ ಅಲ್ಲಿ ನೀನು ಕೋಟ್ಯಾಧಿಪತಿ ಆಗಿದ್ದೆ, ಆ ಒಂದು ಫಿಗರ್ ಅಲ್ಲಿ ನೀನು ನಿನಗೆ ಇಷ್ಟವಾದವರ ಜೊತೆ ಆರಾಮಾಗಿ ಓಡಾಡ್ತಿದ್ದೆ, ಆ ಒಂದು ಫಿಗರ್ ಅಲ್ಲಿ ನೀನು ಯಾವುದೋ ರೋಗಗ್ರಸ್ತವಾಗಿ ಎಲ್ಲೋ ಬಿದ್ದ್ಬಿಟ್ಟಿದ್ದೆ, ಆ ಒಂದು ಫಿಗರ್ ಅಲ್ಲಿ ನೀನು ಇರೋ ಬರೋ ಪಾಸಿಬಿಲಿಟೀಸ್ ಎಲ್ಲ ಆ ಮಿರರ್ನ ಕಾಣ್ತಿರೋ ಪ್ರತಿಬಿಂಬದ ಹಿಂದೆ ಇದೆ. ಅವು ಒಂಥರ ಮ್ಯಾಟ್ರಿಕ್ಸ್ ತರ ಲಿಂಕ್ ಆಗ್ಬಿಟ್ಟಿದಾವೆ, ಚೈನ್ ತರ ಲಿಂಕ್ ಆಗ್ಬಿಟ್ಟಿದಾವೆ ಅವು. ಇದಕ್ಕೆ ನಾವು ಕ್ವಾಂಟಮ್ ಫೀಲ್ಡ್ಸ್ ಅಂತ ಕರಿತೀವಿ. ಇದು ಏನಿದು ನಿಜವಾಗ್ಲೂ ಇದೆಯಾ ಈ ತರ ಫೀಲ್ಡು? ಇದು ಒಂಥರ ಮಲ್ಟಿವರ್ಸ್ ಕಾನ್ಸೆಪ್ಟ್. ಇದು ನಿಜವಾಗ್ಲೂ ಎಕ್ಸಿಸ್ಟ್ ಇದೆಯಾ ಅಂತ ಹೇಳಿ ನೋಡ್ಬೇಕಾದ್ರೆ ಹೌದು, ಇದು ಎಕ್ಸಿಸ್ಟ್ ಇದೆ. ಯಾಕೆ ಅಂತಂದ್ರೆ ನಾವು ಕ್ವಾಂಟಮ್ ಫೀಲ್ಡ್ ಥಿಯರಿ ತುಂಬಾ ನಾನು ಟೆಕ್ನಿಕಲ್ ಆಗಿ ಹೇಳಕ್ ಹೋಗಲ್ಲ, ಸ್ವಲ್ಪ ನಾನು ಹೇಳಲೇಬೇಕು ಈ ಕ್ವಾಂಟಮ್ ಫೀಲ್ಡ್ ಥಿಯರಿ ಬಗ್ಗೆ. ಹೇಳಲಿಲ್ಲ ಅಂತಂದ್ರೆ ಸುಮ್ಮನೆ ನಾವು ಕನ್ನಡಿ ಹಿಂದೆ ಆ ಪ್ರಪಂಚ ಇರುತ್ತಂತೆ, ಆ ಪ್ರಪಂಚದ ಇಷ್ಟೊಂದು ಜನರು ನನ್ನದೇ ಆದ ಇಷ್ಟೊಂದು ವರ್ಷ ಇರ್ತವೆ ಅಂತ ಹೇಳಿದ್ರೆ ಅರ್ಥ ಆಗೋದಿಲ್ಲ. ಆದ್ದರಿಂದ ಕ್ವಾಂಟಮ್ ಫೀಲ್ಡ್ ಥಿಯರಿ ಅನ್ನೋದು ನಿಜವಾಗ್ಲೂ ಒಂದು ವಸ್ತುವಿಗೆ ಸಂಬಂಧಪಟ್ಟಿದ್ದು, ಆ ವಸ್ತು ಸ್ಪೇಸ್ ಟೈಮಲ್ಲಿ ಹೆಂಗ್ ಮೂವ್ ಆಗುತ್ತೆ ಅಂತ ಹೇಳಿ ಸಂಬಂಧಪಟ್ಟಿದ್ದು. ಅದನ್ನ ಒಂದು ಕ್ಲಾಸಿಕಲ್ ಫೀಲ್ಡ್ ಇಕ್ವೇಶನ್ಸ್ ಪ್ರಕಾರ ನಾನು ತೋರಿಸ್ತಾ ಹೋಗ್ತೀನಿ, ಹೇಗೆ ಇದು ರಿಯಲ್ ಆಗಿ ಎಕ್ಸಿಸ್ಟ್ ಇರ್ತವೆ ಆ ಪ್ರಪಂಚಗಳು ಕನ್ನಡಿ ಹಿಂದೆ. ಇವಾಗ ತುಂಬಾ ಕಾಂಪ್ಲಿಕೇಟೆಡ್ ಆಗಿ ಮಾಡಕ್ ಹೋಗಲ್ಲ, ಜಸ್ಟ್ ನಾನು ಏನ್ ಹೇಳ್ತೀನಿ, ಆ ತುಂಬಾ ಸಣ್ಣ ಮಗುಗೆ ಹೇಳ್ದಂಗೆ ನಾನು ಹೇಳಕ್ಕೆ ಟ್ರೈ ಮಾಡ್ತೀನಿ. ಯಾಕಂದ್ರೆ I am a man of a simple taste, ಆಯ್ತಾ? I enjoy astrophysics, I classical field equations ಅಷ್ಟೇ, ಜಾಸ್ತಿ ಏನಿಲ್ಲ. ಸೊ ಇಲ್ಲಿ ನೀವು ನೋಡ್ತಾ ಹೋಗ್ಬೋದು. Let me ಇಲ್ಲಿ ನೀವು ನೋಡ್ತಾ ಹೋಗ್ಬೋದು ಕ್ಲಾಸಿಕಲ್ ಫೀಲ್ಡ್ಸ್ ಅಂತಂದ್ರೆ ಏನು ಅಂತ. ನಾ ಹೇಳಿದ್ನಲ್ಲ, ಈ ಒಂದು ಪ್ರತಿಯೊಂದು ಕ್ಲಾಸಿಕಲ್ ಫೀಲ್ಡ್ಸ್ ಅಂದ್ರೆ ಏನು ಅಂತ ನಾನು ಹೇಳ್ತೀನಿ ಅಂದ್ರೆ, ಕ್ಲಾಸಿಕಲ್ ಫೀಲ್ಡ್ ಅಂತಂದ್ರೆ function of spatial and time coordinates. ಅಂದ್ರೆ ಬಾಹ್ಯ ನಿಜವಾಗ್ಲೂ ಸ್ಪೇಸ್ ಬಗ್ಗೆ ಮಾತಾಡ್ತಿದ್ದೀವಿ. ಈ ಕ್ವಾಂಟಮ್ ಫೀಲ್ಡ್ ನಿಜವಾಗ್ಲೂ ಇದೆ, QFT ಅಂತ ಕರೀತಾರೆ ಇದಕ್ಕೆ. ಇದನ್ನ ಐನ್ಸ್ಟೈನ್ ಅವರು ಮತ್ತೆ 1665ರಲ್ಲಿ ನ್ಯೂಟನ್ ಅವರು ಮತ್ತೆ ಇವರಿಂದೆಲ್ಲ ಅದು ಮಾಡಲ್ಪಟ್ಟಿತ್ತು, ಆಯ್ತಾ? ಇದು ಎಷ್ಟೋ ವರ್ಷಗಳಿಂದ ಬರ್ತಿದೆ. ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೋರ್ಸ್ಗಳು ಮತ್ತೆ ಈ ಕ್ಲಾಸಿಕಲ್ ಮೆಕ್ಯಾನಿಕ್ಸ್ ಎರಡನ್ನು ಕಂಬೈನ್ ಮಾಡಿ ಮತ್ತೆ ಕ್ವಾಂಟಮ್ ಮೆಕ್ಯಾನಿಕ್ಸ್ ಇವು ಮೂರನ್ನು ಕಂಬೈನ್ ಮಾಡಿ ಮಾಡ್ತಕ್ಕಂಥ ಸಿದ್ಧಾಂತವೇ ಕ್ವಾಂಟಮ್ ಫೀಲ್ಡ್ ಥಿಯರಿ ಅಂತ. ಅಂದ್ರೆ ಸ್ಪೇಷಿಯಲ್ ಟೈಮ್ ಇಲ್ಲಿ ಬರ್ದಿದೆ ನೋಡಿ, ಸ್ಪೇಷಿಯಲ್ ಟೈಮ್ ಕೋಆರ್ಡಿನೇಟ್ಸ್ ಅಂತ. ನಿಜವಾಗ್ಲೂ ಸಮಯದಲ್ಲಿ ಅಂದ್ರೆ ಭವಿಷ್ಯದಲ್ಲೋ ನಮ್ಮ ವರ್ಷನೋ, ಇವಾಗಿರೋ ನಮ್ಮ ವರ್ಷನೋ, ಮುಂದಿರೋ ನಮ್ಮ ವರ್ಷನೋ, ಆ ತರ ಸಮಯದಲ್ಲಿ ಇದು ಡೀಲ್ ಆಗ್ತಕ್ಕಂಥ ಇಕ್ವೇಶನ್ಸ್. ನೆಕ್ಸ್ಟ್ ಇಲ್ಲಿ ಬರ್ತಾರೆ, the simplest classical field is a scalar field. ಅಂದ್ರೆ ಅದು ರಿಯಲ್ ನಂಬರ್, ಅದನ್ನು ನಾವು ಡೆಡ್ಯೂಸ್ ಮಾಡ್ಬೋದು. ಈ ಇಕ್ವೇಶನ್ ಅನ್ನ ಪಾರ್ಷಿಯಲ್ ಡಿಫರೆನ್ಷಿಯಲ್ ಇಕ್ವೇಶನ್ ಇದು. ಇದನ್ನ ಸಾಲ್ವ್ ಮಾಡೋದ್ರಿಂದ ಅದನ್ನ ಡೆಡ್ಯೂಸ್ ಮಾಡ್ಬೋದು, ಆ ಫೀಲ್ಡ್ ಇದೆ ನಿಜವಾಗ್ಲೂ, ಆ ಫೀಲ್ಡ್ ಹೆಂಗ್ ಮೂವ್ ಆಗುತ್ತೆ ಅನ್ನೋದ್ರ ಬಗ್ಗೆ ಲಗ್ರಾಂಜನ್ ಫೀಲ್ಡ್ ಅಂತ ಹೇಳಿ ಒಂದು ಹೊಸ ಕಾನ್ಸೆಪ್ಟ್ ಬರುತ್ತೆ. ನಾ ಇದನ್ನ ತುಂಬಾ ಹೇಳಕ್ ಹೋಗೋದಿಲ್ಲ, ಅದಕ್ಕೆ ನಾ ಏನ್ ಹೇಳ್ತಿದ್ದೀನಿ, ನಿಜವಾಗ್ಲೂ ನೀವು ಕನ್ನಡಿಯಲ್ಲಿ ನೋಡಿದಾಗ ನಿಮಗೆ ಕಾಣೋದು ಒಂದೇ ಒಂದು ಪ್ರತಿಬಿಂಬ, ಆಯ್ತಾ? ನಾನು ಈ ಒಂದು ಇಕ್ವೇಶನ್ಸ್ಗಳ ಮೂಲಕ ಏನನ್ನ ಹೇಳ್ತಿದ್ದೀನಿ ಅಂತಂದ್ರೆ, ಯಾಕಂದ್ರೆ ನೀವು ಈ ಇಕ್ವೇಶನ್ಸ್ ಅಲ್ಲಿ ನೋಡ್ಬೋದು, ಈ ಎಲ್ಲ ಅಂತಂದ್ರೆ ಲಗ್ರಾಂಜನ್ ಡೆನ್ಸಿಟಿ ಅಂತ ಹೇಳಿ. ಆಮೇಲೆ ಇಲ್ಲಿ ನೋಡಿ, ಎಂ ಅಂತಂದ್ರೆ ಮಾಸ್, ಅಂದ್ರೆ ಇದೆಲ್ಲವೂ ಸ್ಕೇಲಾರ್. ಸ್ಕೇಲಾರ್ ಅಂತಂದ್ರೆ ಕಣ್ಣಿಗೆ ಕಾಣುವಂತಹ, ಮೆಷರ್ ಮಾಡಬಹುದಾದಂತಹ, ಓನ್ಲಿ ಮ್ಯಾಗ್ನಿಟ್ಯೂಡ್ ಇರುವಂತಹ, ಆಯ್ತಾ? ನಂಬರ್, ರಿಯಲ್ ನಂಬರ್, ಅದು ರಿಯಲ್ ನಂಬರ್. ಸೊ ಈ ತರ ಮಾಡಿದಾಗ ನೋಡಿ ಇಕ್ವೇಶನ್ ಆಫ್ ಮೋಷನ್ ಬರುತ್ತೆ. ಅಂದ್ರೆ ಕ್ಲಾಸಿಕಲ್ ಫೀಲ್ಡ್ ಅಂತ ಹೆಸರಿಗೆ ಏನ್ ಹೇಳುತ್ತೆ ನೋಡು, ಶಾಸ್ತ್ರೀಯವಾಗಿ ಒಂದು ಭೌತಶಾಸ್ತ್ರನ ಅಧ್ಯಯನ ಮಾಡಬೇಕು ಅಂತಂದ್ರೆ ಕಣ್ಣಿಗೆ ಕಾಣೋದ್ರ ಬಗ್ಗೆ ಮಾತಾಡ್ತೀವಿ ನಾವು. ಅಂದ್ರೆ ಮುಂದೆ ಕ್ವಾಂಟಮ್ ಬರುತ್ತೆ, ಕ್ವಾಂಟಮ್ ಜಗತ್ ಬರುತ್ತೆ, ಅದು ಬೇರೆ ಮಾತು. ಕಣ್ಣಿಗೆ ಕಾಣುವಂತಹ ಒಂದು ಏನು ಮೋಷನ್ಗಳ ಬಗ್ಗೆ, ಕಣ್ಣಿಗೆ ಕಾಣುವಂತಹ ಮಾಸ್ಗಳ ಬಗ್ಗೆ ಮಾತಾಡ್ತಿದ್ದೀವಿ ಅಂತಂದ್ರೆ ನಮ್ಮ ಹೊರಗಿನ ಕಾಣುವ ರಿಯಾಲಿಟಿ ಯಾವ ತರ ಮ್ಯಾನಿಪುಲೇಟ್ ಆಗುತ್ತೆ ಆ ಒಂದು ಕ್ವಾಂಟಮ್ ಲೆವೆಲ್ ಅಲ್ಲಿ ಅಂತ ಹೇಳಿ ನಾವು ಮಾತಾಡ್ತಾ ಹೋಗ್ತೀವಿ. ಮತ್ತು ಅವರು ಈ ಒಂದು ರಿಯಾಲಿಟಿ ಟ್ರಾನ್ಸರ್ಫಿಂಗ್ ಅನ್ನೋ ಬುಕ್ಕಲ್ಲಿ, ಆಯ್ತಪ್ಪ ಈಗ ಕನ್ನಡಿ ಹಿಂದೆ ಆ ತರ ನಮಗೆ ಬೇಕಾದ ವರ್ಷನ್ಗಳಿದ್ದಾವೆ. ನಾನು ಕೋಟ್ಯಾಧಿಪತಿ ಆಗ್ಬೋದಿತ್ತು, ಒಂದು ನಾನೊಬ್ಬ ಬಡವ ಆಗ್ಬೋದಿತ್ತು, ಬಟ್ ನಾನು ಯಾಕೆ ಈ ಒಂದು ಸ್ಥಿತಿಯಲ್ಲಿ ಸಿಕ್ಕೊಂಡ್ಬಿಟ್ಟಿದ್ದೀನಿ, ತೀರಾ ಆ ಕಡೆಗೂ ಹೋಗಿಲ್ಲ, ತೀರಾ ಈ ಕಡೆಗೂ ಹೋಗಿಲ್ಲ, ಮಧ್ಯದಲ್ಲಿ ಸಿಕ್ಕೊಂಡ್ಬಿಟ್ಟಿದೆ. ಈ ತರ ಕ್ವಶನ್ ನಮಗೆ ಕಾಡ್ತಾನೆ ಇರುತ್ತೆ. ಯಾಕೆ ಅಂತಂದ್ರೆ ಅವ್ರು ಹೇಳ್ತಾ ಹೋಗ್ತಾರೆ ಎನರ್ಜಿ ಅಂತ. ಎಲ್ಲರಿಗೂ ಒಂದೇ ಸೋರ್ಸ್ ಇಂದ ಎನರ್ಜಿ ಬರುತ್ತೆ. ಸೋರ್ಸ್ ಅಂತಂದ್ರೆ ಯೂನಿವರ್ಸ್ ಇರ್ಬೋದು, ಗಾಡ್ ಇರ್ಬೋದು, ಏನೋ ಒಂದು, ಆಯ್ತಾ? ನಾವು ಯೂನಿವರ್ಸಲ್ ಫೀಲ್ಡ್ ಅಂತ ಟೆಸ್ಲಾ ಅವ್ರು ನಂಬ್ತಾ ಇದ್ರು, ಇದನ್ನ ಕೆಲವೊಂದು ವಿಡಿಯೋದಲ್ಲಿ ಪ್ರಸ್ತಾಪ ಮಾಡಿದ್ದೆ. ಆ ಯೂನಿವರ್ಸಲ್ ಫೀಲ್ಡ್ ಇಂದ ನಮಗೆ ಸೋರ್ಸ್ ಬರುತ್ತೆ. ಬಟ್ ನಾವು ಆ ಸೋರ್ಸ್ನ ಚಕ್ರಗಳ ಆಧಾರದ ಮೂಲಕ ಅಥವಾ ನಮ್ಮ ಎನರ್ಜಿ ಮ್ಯಾನಿಪುಲೇಷನ್ ಅಂತ ಕರೀತೀವಿ. ಆ ಎನರ್ಜಿ ಮ್ಯಾನಿಪುಲೇಷನ್ ಹೆಂಗ್ ಮಾಡ್ತೀವಿ? ನಮ್ಮ ಮಾಡುವಂತಹ ಪ್ರತಿಯೊಂದು ಸಿಂಪಲ್ ಐಡಿಯಾ, ಒಂದು ಮಾಡ್ತಕ್ಕಂಥ ಸಬ್ಕಾನ್ಷಿಯಸ್ ಯೋಚನೆಗಳು, ನಾವು ಮಾಡ್ತಕ್ಕಂಥ ಆಟಿಟ್ಯೂಡ್, ನಾವು ಮಾಡ್ತಕ್ಕಂಥ ಪಾಸಿಟಿವ್ ಚಿಂತನೆಗಳು, ಇವೆಲ್ಲವಿಂದ ಎನರ್ಜಿನ ಮ್ಯಾನಿಪುಲೇಟ್ ಮಾಡ್ತೀವಿ. ಎನರ್ಜಿನ ಮ್ಯಾನಿಪುಲೇಟ್ ಮಾಡಿ ಒಂದ್ ಸ್ಟೇಟಿಂದ ಇನ್ನೊಂದು ಸ್ಟೇಟಿಗೆ, ನಾನು ಶ್ರೀಮಂತ ಇದ್ದೀನಿ ಅಂತ ಇವತ್ತು ಅನ್ಕೊಳ್ತೀನಿ, ನಾಳೆ ಬಡವ ಇದ್ದೀನಿ ಅಂತ ಅನ್ಕೊಳ್ತೀನಿ. ಯಾವ ಸ್ಟೇಟಿಗೆ ನೀನು ಒಟ್ಟಿನಲ್ಲಿ ಎನರ್ಜಿ ಕೊಡ್ತೀಯ, ಯಾವ ಸ್ಟೇಟಲ್ಲಿ ನೀನು ಇರ್ತೀಯ, ಯಾವ ಸ್ಟೇಟಿಗೆ ಅವೇರ್ನೆಸ್ ಕೊಡ್ತೀಯ. ಆ ಹುಡುಗಿ ಕೇಸಲ್ಲಿ ಏನಾಯ್ತು, ದಿನಾ ಮನೆ ಬರುವಾಗ ಅವಳು ಇವ್ ನನಗೆ ಬೈತಾನೆ, ಇವ್ ನನಗೆ ಬರೀ ಏನ್ ಮಾಡಿದ್ರು ಏನೋ ಹರ್ಟ್ ಮಾಡ್ತಾನೆ ಅಂತ ಹೇಳಿ ಅನ್ಕೊಳ್ತಾ ಇದ್ಲು. ಆದ್ದರಿಂದ ಅವಳು ಎಕ್ಸಿಸ್ಟ್ ಇರ್ತಕ್ಕಂಥ ಕ್ವಾಂಟಮ್ ಫೀಲ್ಡ್ ಅಲ್ಲಿ ಜಂಪ್ ಆಗ್ತಾ ಇದ್ಲು. ಇದು ಕ್ವಾಂಟಮ್ ಜಂಪಿಂಗ್ ಇದು. ಸೊ ಈ ಒಂದು ಜಂಪ್ ಆಗಿದ್ಲಲ್ಲ ಅವಳು ಒಂದಕ್ಕೆ ಸ್ಟಿಕ್ ಆದ್ಲು. ಅವ್ರೇನ್ ಹೇಳ್ತಾರೆ, ಇವತ್ತು ನೀವು ಈ ವಿಡಿಯೋ ನೋಡ್ತಿದ್ದೀವಲ್ಲ, ನೀವಾಗ್ಲಿ ನಾನಾಗ್ಲಿ ಯಾರೇ ಮನುಷ್ಯರಾಗ್ಲಿ, ಅವ್ರು ಏನೇನ್ ಆಗಬೇಕು ಎಲ್ಲವೂ ಆಲ್ರೆಡಿ ಸಿದ್ಧವಾಗಿ ಇದೆ. ಇದು ಹೆಂಗೆ ಅಂತಂದ್ರೆ ಇನ್ನೂ ಸಿಂಪಲ್ ಆಗಿ ಹೇಳಕ್ಕೆ ಟ್ರೈ ಮಾಡ್ತೀನಿ. ಆರ್ಟ್ ಗ್ಯಾಲರಿಗೆ ಹೋಗಿರ್ತೀರಿ. ಲೈಫ್ ಅನ್ನೋದೊಂದು ಆರ್ಟ್ ಗ್ಯಾಲರಿ. ಆರ್ಟ್ ಗ್ಯಾಲರಿ ಯಾವುದೋ ಒಂದು ಕಚಡ ಒಂದು ಫೋಟೋ ಇರುತ್ತೆ. ಅಂದ್ರೆ ಆರ್ಟ್ ಬರ್ದಿರ್ತಾರಲ್ಲ, ಬಿಡಿಸಿರ್ತಾರಲ್ಲ ಯಾರ್ಯಾರು ಇರುತ್ತೆ. ಹೆಂಗೋ ಕಾಗೆ ಕಾಲು ಗುಬ್ಬೆ ಕಾಲು ತರ ಇರೋ ಒಂದು ಆರ್ಟ್ ಇರುತ್ತೆ. ನಿಮಗೆ ಇಷ್ಟ ಆಗಲ್ಲ ಅದು. ಅಂದ್ರೆ ನಮಗೆ ಬರುವಂತ ಪ್ರಾಬ್ಲಮ್ಗಳು, ನಮಗೆ ಬರುವಂತ ಈ ಥರ ಕೆಟ್ಟ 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 ಜನರುಗಳು, ಕೆಟ್ಟ ಕೆಟ್ಟ ಯೋಚನೆಗಳು, ನೆಗೆಟಿವಿಟಿ, ಇವೆಲ್ಲ ಆ ಕೆಟ್ಟ ಆರ್ಟ್ ಗ್ಯಾಲರಿಲಿ ಇರ್ತಕ್ಕಂಥ ಕಚಡ ಆರ್ಟ್ ಇದ್ದಂಗೆ, ಆಯ್ತಾ? ನಮಗೆ ಏನ್ ಮಾಡ್ಬೇಕು, ಆರ್ಟ್ ಗ್ಯಾಲರಿ ಅಂತ ಎಷ್ಟೊಂದು ಫೋಟೋಗಳು ಇರ್ತಾವಲ್ಲ, ಲೈನ್ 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 ಲೈನಕ್ಕೆ ಇರ್ತಾವ, ಆಯ್ತಾ? ನಿನಗೆ ಅದು ಇಷ್ಟ ಆಗ್ತಿಲ್ಲ ಅಂತಂದ್ರೆ ಫೋಟೋನ, ಆ ಫೋಟೋ ಯಾಕೆ ಇದ್ಯಾಕೆ ಹಿಂಗಿದೆ, ಇದು ಒಂಥರ ಚೆನ್ನಾಗಿಲ್ಲ, ನನ್ನ ಲೈಫಿಗೆ ಇದು ಯಾಕೆ ಹಿಂಗೆ ಬಂತು, ಸೊ ಹಿಂಗೆಲ್ಲ ಬೈತಾ ಕೊಡ್ತೀಯಾ ಅಥವಾ ನೆಕ್ಸ್ಟ್ ಮುಂದೆ ಇರೋ ಫೋಟೋಕ್ಕೆ ಹೋಗ್ತೀಯಾ, ಮುಂದೆ ಚೆನ್ನಾಗಿದೆ ಅಂತ ಯಾವ ಫೋಟೋ ಇದೆ ನೋಡೋಣ ಅಂತ. ಸೊ ಇದೇ ಥರ ನಮ್ಮ ಲೈಫು, ಇದೇ ಥರ ಅವೇರ್ನೆಸ್ಸು. ಒಂದು ಕೆಟ್ಟ ಯೋಚನೆ ಬಂತು ಅಂತಂದ್ರೆ ಡಿಸೈಡ್ ಮಾಡು, ಆಲ್ರೆಡಿ ಇದು ಎಕ್ಸಿಸ್ಟ್ ಇದೆ, ನಾನು ಈ ಒಂದು ಸ್ಟೇಟಿಗೆ ಬಂದ್ಬಿಟ್ಟು, ಈ ಕೆಟ್ಟ ಯೋಚನೆ ಅನ್ನೋ ಸ್ಟೇಟಿಗೆ ಬಂದ್ಬಿಟ್ಟು ಆ ಒಂದು ಸ್ಟೇಟ್ ಸರಿಗಿಲ್ಲ ಸರಿಗಿಲ್ಲ ಅಂತ ಬೈತಾ ಇದ್ದೀನಿ. ಯಾಕೆ ಆ ಸ್ಟೇಟ್ನ ಬೈತೀಯಾ, ಯಾಕೆ ಆ ವ್ಯಕ್ತಿನ ಬೈತೀಯ, ಯಾಕೆ ನೀನು ಮೋಸ ಮಾಡ್ದಾರನ್ನ ಬೈತೀಯ, ಯಾಕೆ ನಿನ್ನ ಹಾರ್ಟನ್ನ ಬ್ರೇಕ್ ಮಾಡ್ದಾರನ್ನ ಬೈತೀಯಾ? ನೀನು ಅದನ್ನ ಚೂಸ್ ಮಾಡಿರೋದು. ನಿನಗೆ ಇಡೀ ಪ್ರಪಂಚ ನೋಡು, ನಿನ್ನ ಇಡೀ ಯೂನಿವರ್ಸ್ ನೋಡು, ನೀನು ಹೊರಗಡೆ ಹೋಗು, ಅಲ್ಲಿ ಸಮುದ್ರದ ದಂಡೆಯಲ್ಲಿ ನಿಂತು ಸೂರ್ಯಾಸ್ತನ ನೋಡು, ನಿನಗೆ ಬ್ರಹ್ಮಾಂಡ ಎಷ್ಟೊಂದು ಸೂಚನೆಗಳನ್ನ ಕೊಡುತ್ತೆ. ನಾಳೆಗಳು ಬ್ರೈಟ್ ಆಗಿರ್ತವೆ. ನಿನ್ನ ಮನಸ್ಸಿನಲ್ಲಿ ಇರ್ತಕ್ಕಂಥ ಆ ಒಂದು ಆನಂದ ಸ್ವರೂಪ ನೀನು ಪಡೆದೇ ಪಡಿತೀಯ. ನಿನಗೆ ಯಾರು ಏನು ಮಾಡಿದ್ರು ಕೂಡ ನಿನ್ನ ಶಕ್ತಿ ಕುಗ್ಗಿಸಲ್ಲ. ಆ ಒಂದು ಶಕ್ತಿ, ಯೂನಿವರ್ಸಲ್ ಶಕ್ತಿನೇ ನಿನ್ನ ಹತ್ರ ಇರ್ಬೇಕಾದ್ರೆ ಅಂತ. So all you have to do is change the state ಅಂತ. ನಾವು ಏನನ್ನ ಯೋಚನೆ ಮಾಡ್ತೀವಿ, ಯಾವ ಸ್ಥಾನದಿಂದ ಯೋಚನೆ ಮಾಡ್ತೀವಿ. ನಿನಗೆ ಆ ಆರ್ಟ್ ಇಷ್ಟ ಇಲ್ಲ, ಮುಂದಕ್ಕೆ ಹೋಗೋ ಗ್ಯಾಲರಿಲಿ, ಬೈಕ್ ಅಂತ ಕೊಡ್ಬೇಡ ಆ ಆರ್ಟ್ನ. ಬೈಯಕ್ಕೆ ಟೈಮ್ ಇಲ್ಲ ಇಲ್ಲಿ, no time to die. So ಆದ್ದರಿಂದ ಅವ್ರೇನು ಹೇಳ್ತಾರೆ, ರಿಯಾಲಿಟಿ ಟ್ರಾನ್ಸ್ಸರ್ಫ್, ಹೆಸರು ನೋಡಿ ಹೆಂಗೆ ಟ್ರಾನ್ಸ್ಸರ್ಫ್ ಆಗ್ಬೇಕು ರಿಯಾಲಿಟಿಯಲ್ಲಿ. ಒಂದು ಸ್ಥಿತಿ ಇಷ್ಟ ಆಗ್ತಿಲ್ಲ ಅಂತಂದ್ರೆ ಒಳಗಿನ ಇನ್ನರ್ ಕಾನ್ವರ್ಸೇಷನ್ ನಮ್ಗೆ ಸರಿಗಿಲ್ಲ ಅಂತ. ಯಾರೋ ಒಬ್ರನ್ನ ಹೇಟ್ ಮಾಡ್ತೀವಿ ಅಂದ್ರೆ ನಮ್ಮನ್ನು ನಾವು ನಮ್ಮಲ್ಲಿರ್ತಕ್ಕಂಥ ಅವ್ರ ಪಾರ್ಟ್ನ ನಾವು ಹೇಟ್ ಮಾಡ್ತಾ ಇರ್ತೀವಿ. ನಮ್ಮಲ್ಲಿ ಎಲ್ಲರ ಪಾರ್ಟ್ ಇರುತ್ತಲ್ಲ, ನಮ್ಮಲ್ಲಿರ್ತಕ್ಕಂಥ ಅವ್ರ ಪಾರ್ಟ್ನ ನಾವು ಹೇಟ್ ಮಾಡ್ತಾ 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 ನಾವೇ ಆ ಒಂದು ಕ್ವಾಂಟಮ್ ಜಂಪ್ನ ಕ್ರಿಯೇಟ್ ಮಾಡ್ಕೊಂಡ್ಬಿಡ್ತೀವಿ. ಆದ್ದರಿಂದ ಇವತ್ತು ಸಕ್ಸಸ್ ಆಗಿರುವ ನಮ್ಮ ಒಂದು ವರ್ಷನ್ ಇದೆ ನಮ್ಮೊಳಗಡೆ, ಇವತ್ತು ನಾನು ಹಾಳಾಗಿರುವ ವರ್ಷನ್ ಕೂಡ ನಮ್ಮೊಳಗಿದೆ. ಯಾವುದನ್ನ ಚೂಸ್ ಮಾಡ್ತೀನಿ ಅನ್ನೋದು ನಮ್ಮ ಪ್ರಜ್ಞೆಗೆ ಬಿಟ್ಟಿದೆ. ಯಾಕಂತಂದ್ರೆ there is no outer reality ಅಂತ, ಪ್ರಜ್ಞೆನೇ ಅತ್ಯಂತ ಒಂದು ಅಲ್ಟಿಮೇಟ್ ಸತ್ಯ ಅಂತ ಹೇಳಿ ಇವರ ಒಂದು ವರ್ಕ್ಗಳಲ್ಲಿ ತಿಳಿತಾ ಬರುತ್ತೆ. ಸೊ ಈ ಒಂದು ಮಾಹಿತಿನೆಲ್ಲ ಕೇಳಿದ ಮೇಲೆ ಮತ್ತೆ ಈ law of assumption ಯಾಕೆ ನಿಜ ಅಂತ ಹೇಳಿ ಈ ಕ್ವಾಂಟಮ್ ಫೀಲ್ಡ್ಗಳ ಒಂದು ಸಿದ್ಧಾಂತದ ಮೇಲೆ ಕೇಳಿದ ಮೇಲೆ ನಿಮಗೆ ಏನ್ ಅನ್ಸುತ್ತೆ? ಇವತ್ತಲ್ಲ, ಈಗ ಎಲ್ಲ ಈ ಕ್ಷಣ ಯೋಚನೆ ಮಾಡಿ. ನಿಮ್ಮ ಲೈಫಲ್ಲಿ ಇರ್ತಕ್ಕಂಥ ಆ ಒಂದು ವಿಚಿತ್ರ ಜನರು, ನಿಮ್ಮ ಲೈಫಲ್ಲಿ ನೀವೇ ತಂದಿಟ್ಕಂತ, ನೀವೇ ಕಾಲ್ ಮೇಲೆ ಕಲ್ಲು ಹಾಕೊಂಡೆ ಅಂತಾರಲ್ಲ, ಸೊ ಆ ಥರ ಒಂದು ಮಾಡಿಟ್ಟಂಥ ಒಂದು ಘಟನೆ, ಆ ಥರ ಮಾಡಕ್ಕೆ ಹೋಗ್ತಾ ಇರೋ ಒಂದು ನೆಗೆಟಿವ್ ಯೋಚನೆ ಇವಾಗ ನಮ್ಗೆ ಕಾಡ್ತಾ ಇರೋದು. ತುಂಬಾ ಅವೇರ್ ಆಗಿರ್ಬೇಕು. ಇವಾಗ ಸೋಷಿಯಲ್ ಮೀಡಿಯಾ ಅಂತ ಅನ್ನೋದು ಹೆಂಗಾಗ್ಬಿಟ್ಟಿದೆ, ಏನೋ ಒಬ್ರು ಯಾರೋ ಒಬ್ರು ಏನೋ ಹಾಕ್ತಾರೆ, ಅದು ನಮಗೆ ಏನೋ ನಾನು ಮಾಡಲ್ಲ, ಸುಮ್ಮನೆ ನೋಡಿ ಬಿಡ್ತೀನಿ, ನಾ ಅದನ್ನೇನು ಇಂಟ್ರಾಕ್ಟ್ ಮಾಡಲ್ಲ ಅಂತ ಅನ್ಕೊಂಡ್ರು ಕೂಡ ಸಬ್ಕಾನ್ಷಿಯಸ್ಲಿ ನಾವು ಅದನ್ನ ತಗೊಂಡಿರ್ತೀವಿ. ಯಾರೋ ಎಂಜಾಯ್ ಮಾಡೋದು, ಎಲ್ಲೋ ಯಾರೋ ಏನೇನೋ ವಿಚಿತ್ರವಾಗಿ ತೋರಿಸೋ ಒಂದು ವಿಡಿಯೋಗಳು, ಸೊ ಇಂಥವೆಲ್ಲ ನೋಡಿ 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 ಸಬ್ಕಾನ್ಷಿಯಸ್ಲಿ ನಾವು ಇನ್ನರ್ ಕಾನ್ವರ್ಸೇಷನ್ ಹೇಳಿದ್ನಲ್ಲ, ಒಳಗೆ ನಮ್ಮೊಳಗಡೆ ನಾವು ಗೊತ್ತಿಲ್ದಂಗೆ ಮಾತಾಡ್ತೀವಿ. ಯಾರಿಗೋ ಯಾರನ್ನ ನೋಡಿರ್ಬೋದು ನೀವು, ಅವ್ರಿಗೆ ನೀವು ಡೈರೆಕ್ಟಾಗಿ ಹೇಳ್ದೇ ಇರ್ಬೋದು, ಕಾನ್ಷಿಯಸ್ಲಿ ಹೇಳ್ದೇ ಇರ್ಬೋದು, ಬಟ್ ಅವ್ರ ಬಗ್ಗೆ ನೀವು ಇನ್ನರ್ ಕಾನ್ವರ್ಸೇಷನ್ ಮಾಡ್ಕೊಂತೀರಿ. ಆ್ಯಕ್ಚುಲಿ ಇವಾಗ ಬಹಳ ನಾನು ಎಕ್ಸಾಂಪಲ್ ಕೊಡೋಕ್ಕೆ ಹೋಗಲ್ಲ, ನಾನು ಅವಾಗವಾಗ ನಿಮ್ಮ ಕಣ್ಮುಂದೆ ಬರ್ತೀನಿ ವಿಡಿಯೋಗಳ ಮೂಲಕ. ನಿಮಗೆ ನನ್ನ ಬಗ್ಗೆ ಏನೋ ಒಂದು ಇದೆ, ಇವನು ಅಂತಂದ್ರೆ ಹಿಂಗೆ, ಇವನ್ ಕ್ವಾಲಿಟಿ ಹಿಂಗೆ ಅಂತ. ಇದನ್ನೆಲ್ಲ ನಾ ಹೇಳಿದ ನನಗೆ ಇಲ್ಲ, ನಾನು ಹೆಂಗೆ ಮಾತಾಡ್ತೀನಿ, ನಾನು ಏನು ಹೇಳ್ತೀನಿ, ನಾನು ಏನು ಯೋಚನೆ ಮಾಡ್ತೀನಿ, ನಾನು ಹೆಂಗೆ ಇದನ್ನ ಪ್ರಸ್ತಾಪ ಮಾಡ್ತೀನಿ ವಿಷಯಗಳು. ನಾನು ಸೈದ್ಧಾಂತಿಕ ನಿರೂಪಕ ಏನೂ ಅಲ್ಲ ಈ ಒಂದು ವಿಡಿಯೋ ಮಾಡುವಾಗ. I am not ಏನೋ ಫೀಲ್ಡ್ ಥಿಯರಿಸ್ಟ್. ಆದರೆ ಕೆಲವೊಂದು ಯೋಚನೆಗಳ ಮೂಲಕ ಕೆಲವೊಂದು ಟ್ರಾನ್ಸ್ಫಾರ್ಮೇಶನ್ ಆದಾಗ ಹೆಂಗೆ ಇರುತ್ತೆ ಅಂತ ಹೇಳಿ ಒಂದು ಲಾಗ್, ಇಡೀ ನನ್ನ ಲೈಫನ್ನೇ ಒಂದು ಲಾಗ್ ಆಗಿ ಮಾಡಿ ನನ್ನ ಚಾನಲ್ ಇದನ್ನು ಪ್ರಸ್ತಾಪ ಮಾಡ್ತಾ ಬಂದಿದ್ದೇನೆ. ಸೊ ಈ ಒಂದು ಮಾಡೆಲ್ನ ಯೂಸ್ ಮಾಡ್ಬಿಟ್ಟು ಹೆಂಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ನೀವು ಅದಕ್ಕೆಲ್ಲ ಫೋಟೋ ತುಂಬಿಸಿದ್ರೆ ಒಂದು ಮಾಡೆಲ್ ಬಿಲ್ಡ್ ಮಾಡುತ್ತೆ ನೋಡು, AI ಅನ್ನೋದು ಒಂದು ಮಾಡೆಲ್ ಬಿಲ್ಡ್ ಮಾಡುತ್ತೆ. ಹಾಗೆ ನಿಮ್ಮ subconscious mind ನನ್ನ ಬಗ್ಗೆ ಒಂದು ಮಾಡೆಲ್ ಬಿಲ್ಡ್ ಮಾಡಿಬಿಟ್ಟು ಇವನು ವ್ಯಕ್ತಿತ್ವ ಹಿಂಗೆ ಅಂತ ಹೇಳಿ ನಿರ್ಧಾರ ಮಾಡ್ಬಿಡುತ್ತೆ ಮೈಂಡು. ಇದು ಯಾರಿಗೂ ಕಲಿಸ್ಕೊಡ್ಬೇಕಾಗಿಲ್ಲ. ಈ ಒಂದು ಏನೋ ಸ್ಕಿಲ್ನ ಆಟೋಮೆಟಿಕಲಿ ನಾವು ಮಾಡ್ಕೊಂಡ್ಬಿಡೋದು. ಇದನ್ನ ನೋಡು, ಆ ವ್ಯಕ್ತಿ ಹಂಗೆ ಮಾಡಿದ್ರೆ ಹಿಂಗೆ ಹಿಂಗೆ ಯಾರು ನಮಗೆ ಹೇಳ್ಕೊಡಲ್ಲ, ಆಟೋಮೆಟಿಕಲಿ ನಾವು ಒಬ್ಬರು ನೋಡಿ ಹಂಗೆ ಮಾಡ್ತೀವಿ. ಆದ್ರೆ ಸತ್ಯ ಏನು, ನಾನು ಯಾರು ಅನ್ನೋ ಸತ್ಯ ನನ್ನೊಳಗಿರುತ್ತೆ. ಅದೇ ತರ ನೀನ್ ಯಾರು ಅನ್ನೋ ಸತ್ಯ, ನೀವ್ಯಾರು ಅನ್ನೋ ಸತ್ಯ ನಿನ್ನೊಳಗಿರುತ್ತೆ. ಯಾರೋ ಒಬ್ರ ಬಗ್ಗೆ ಏನೋ ಹೇಳಿದ್ರು, ಏ ಅವನು ಹಂಗೆ ಬಿಡು, ಅವನು ಅವರಷ್ಟೇ ಬಿಡು, ಅವಳಷ್ಟೇ ಬಿಡು, ಸೊ ಹಿಂಗೆಲ್ಲ ಹೇಳಿ ಹೇಳಿ ಮಾಡೋಕ್ಕಿಂತ ನಮ್ಮೊಳಗಡೆ ಇರ್ತಕ್ಕಂಥ ಸತ್ಯವನ್ನು ನಾವು ನಂಬ್ತಾ ಹೋಗ್ಬೇಕು. ನಮ್ಮೊಳಗಡೆ ಇರ್ತಕ್ಕಂಥ ಅವ್ರು ಏನ್ ಹೇಳಿದ್ರು, ಆ ಕನ್ನಡಿ ಹಿಂದೆ ಇರ್ತಕ್ಕಂಥ ಇನ್ಫೈನೈಟ್ ವರ್ಷನ್ಗಳು ಇರ್ತಾವಲ್ಲ ನಿಮ್ದು, ಆ ಕ್ವಾಂಟಮ್ ಫೀಲ್ಡ್ಗಳು, ನಾ ಏನ್ ಹೇಳಿದೆ ಅವೆಲ್ಲ ಇಕ್ವೇಶನ್ಸ್ಗಳ ಮೂಲಕ ನೀವು ನೋಡಿದಾಗ ಅದು ರಿಯಲ್ ನಂಬರ್ಸ್ಗಳ ಬಗ್ಗೆ ಮಾತಾಡ್ತವೆ, ರಿಯಲ್ ಮಾಸ್ ಬಗ್ಗೆ ಮಾತಾಡುತ್ತೆ, ರಿಯಲ್ ಮೋಷನ್ ಬಗ್ಗೆ ಮಾತಾಡ್ತಾವಲ್ಲ ಅವೆಲ್ಲ ಇಕ್ವೇಶನ್ಸ್ಗಳು, ಸಮೀಕರಣಗಳು. ಸೊ ಆದ್ದರಿಂದ ಆದಷ್ಟು ನಾವು ನಮ್ಮೊಳಗಿನ ರಿಯಾಲಿಟಿ ಟ್ರಾನ್ಸ್ಫರ್ ಆಗಬೇಕು ಅಂತಂದ್ರೆ, ನಮ್ಮೊಳಗಡೆ ಮಾಡ್ತಕ್ಕಂಥ ಅಸಂಪ್ಷನ್ಗಳು ರಿಯಲ್ ಆಗಬೇಕು ಅಂತಂದ್ರೆ ಒಂದನ್ನು ನಂಬಬೇಕು. ಕನ್ಕ್ಲೂಷನ್ ಔಟ್ಲುಕ್ ಅಲ್ಲಿ ಹೇಳ್ತಿದ್ದೇನೆ, ಒಂದನ್ನ ನಂಬಬೇಕು. ಆಲ್ರೆಡಿ ನನಗೆ ಬೇಕಿರ್ತಕ್ಕಂಥ, ಆಲ್ರೆಡಿ ನನ್ನ ಮನಸ್ಸನ್ನು ತಣಿಸ್ತಕ್ಕಂಥ, ಆಲ್ರೆಡಿ ನನಗೆ ಧೈರ್ಯ ಕೊಡುವಂಥ, ಆಲ್ರೆಡಿ ನನ್ನ ಮಾನಸಿಕ ಸ್ಥೈರ್ಯವನ್ನು ಹೆಚ್ಚು ಮಾಡ್ತಕ್ಕಂಥ, ಆಲ್ರೆಡಿ ನನ್ನ ವರ್ಧನೆಯನ್ನು ಮಾಡ್ತಕ್ಕಂಥ ಸ್ಥಿತಿಗತಿಗಳು ಈಗಾಗಲೇ ಅಸ್ತಿತ್ವದಲ್ಲಿ ಇದಾವೆ. ನನ್ನ ಕೆಲಸ ಏನು? ಆರ್ಟ್ ಗ್ಯಾಲರಿ ಲೈಫನ್ನು ಆರ್ಟ್ ಗ್ಯಾಲರಿಗೆ ಬಂದಿದ್ದೀನಿ, ಒಂದು ಚಿತ್ರ ಇಷ್ಟ ಆಗಿಲ್ಲ ಅಂತಂದ್ರೆ ಅದನ್ನು ಬೈಕೊಂತ ಕೂಡಲ್ಲ. ನನಗೆ ಬೇಕಿರೋ ಒಂದು ಇದನ್ನ ಆ ಒಂದು ಸ್ಥಿತಿಯಲ್ಲಿ ನಾನು ಒಂದು ಸಿಂಪಲ್ ಐಡಿಯಾನ, ಒಂದು ಸಣ್ಣ ಒಂದು ಬೀಜವನ್ನು ಹಾಕಿ ದೊಡ್ಡ ಹೆಮ್ಮರ ಅಂತ ನನ್ನ ಒಂದು ಸಕ್ಸಸ್ ಅಂತ ಏನಾಗುತ್ತೆ ಅವತ್ತಿನ ದಿನ ಗೊತ್ತಾಗುತ್ತೆ. Law of Assumption ಯಾವಾಗಲೂ ವರ್ಕ್ ಆಗ್ತಾ ಇತ್ತು, ನಾನು ನನ್ನ ಸ್ಥಿತಿಯನ್ನು ಚೇಂಜ್ ಮಾಡಬೇಕಾಗಿತ್ತು ಅಂತ. ಆದ್ದರಿಂದ ತುಂಬಾ ಲೇಟ್ ಆಗೋದ್ರ ಒಳಗಡೆ ಈ ಸತ್ಯವನ್ನು ತಿಳ್ಕೊಂಡ್ಬಿಟ್ಟು ನಾವು ನಮ್ಮ ಲೈಫನ್ನ ಚೇಂಜ್ ಮಾಡ್ಕೋಬಹುದು. ನಿಮ್ಗೆ ಇದೇ ತರಹದ ಬ್ರಹ್ಮಾಂಡಗಳ ವಿಷಯಗಳು ಮತ್ತು ಮನಸ್ಸಿನ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.